ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಮಹಿಳೆ ಅಕ್ಸಾ ಮಸೀದಿಯಲ್ಲಿ ಪ್ರಾರ್ಥಿಸುತ್ತಿದ್ದಳು. ಆಗ ಇಸ್ರೇಲ್ ಸೈನಿಕರು ಅವಳ ಕಡೆಗೆ ಕ್ರೂರ ನಾಯಿಗಳನ್ನು ಕಳುಹಿಸಿದರು. ಆದರೆ ಮುಂದೆ ಸಂಭವಿಸಿದ್ದು ಒಂದು ಅದ್ಭುತವಾಗಿತ್ತು, ಯಾರೂ ಊಹಿಸದ್ದು. ಸುಭಾನಲ್ಲಾ. ಇಸ್ರೇಲ್ ಸೈನಿಕರು ಆಘಾತಗೊಂಡರು. ನಂಬಿಕೆಯು ಹೇಗೆ ಎಲ್ಲವನ್ನೂ ಬದಲಾಯಿಸುತ್ತದೆ ಎಂದು ನೋಡಿ. ಮಹಿಳೆಯ ಪ್ರತಿಕ್ರಿಯೆಯೂ ಸಹ ಲಕ್ಷಾಂತರ ಜನರನ್ನು ಆಶ್ಚರ್ಯಗೊಳಿಸಿತು. ಜೆರುಸಲೇಂನ ಹೃದಯದಲ್ಲಿ, ಅದರ ಪ್ರಾಚೀನ ಮಾರ್ಗಗಳಲ್ಲಿ ಮತ್ತು ಹಳೆಯ ಕಲ್ಲುಗಳಲ್ಲಿ ಅಸಂಖ್ಯ ಕಥೆಗಳು ಮತ್ತು ಇತಿಹಾಸದ ತುಣುಕುಗಳು ಬಿದ್ದಿವೆ. ಅಂತಹ ಒಂದು ಕಥೆ ಒಬ್ಬ ಮಹಿಳೆಯದು, ಅಮೀನಾ ಅವರದು. ಅವಳು ದೇವಭಕ್ತಳು ಮತ್ತು ದೇವಭಯವುಳ್ಳ ಮಹಿಳೆಯಾಗಿದ್ದಳು. ಅವಳ ಹೃದಯವು ಅಕ್ಸಾ ಮಸೀದಿಯೊಂದಿಗೆ ಆಳವಾದ ಪ್ರೇಮದಿಂದ ತುಂಬಿತ್ತು. ಈ ಪವಿತ್ರ ಸ್ಥಳದಲ್ಲಿ ಒಂದು ದಿನ ಪ್ರಾರ್ಥಿಸಬೇಕೆಂಬ ಕನಸನ್ನು ಅವಳು ಬಹಳ ಕಾಲದಿಂದ ಬೆಳೆಸಿದ್ದಳು. ಆದರೆ ಆಕ್ರಮಣಕಾರಿ ಶಕ್ತಿಗಳ ಕಾರಣದಿಂದ ಆ ಕನಸು ಬಹುತೇಕ ಅಸಾಧ್ಯವಾಗಿತ್ತು. ವಿಶೇಷವಾಗಿ ಮಹಿಳೆಯರಿಗೆ ಅವರನ್ನು ಹಲವು ನೆಪಗಳನ್ನು ಹೇಳಿ ಪ್ರವೇಶವನ್ನು ನಿರಾಕರಿಸುತ್ತಿದ್ದರು. ನಂತರ ಬಂದದ್ದು ಆ ಅದ್ಭುತಕರ ಬೆಳಗಿನ ಕಾಲವಾಗಿತ್ತು. ಅಲ್ಲಾಹುವಿನ ಕರುಣೆಯು ಆಕಾಶದಿಂದ ಇಳಿದದ್ದು. ಒಂದು ಬೆಳಗಿನಲ್ಲಿ ಸುಬ್ಹಿ ಬಾಂಗ್ಗೆ ಮುಂಚೆ ಅಮೀನಾ ಎದ್ದಳು. ಅವಳು ಉಳು ಮಾಡಿ ಅಲ್ ಅಕ್ಸಾ ಮಸೀದಿಗೆ ಹೊರಟಳು. ಆಕಾಶವು ಇನ್ನೂ ಕತ್ತಲೆಯಾಗಿತ್ತು. ತಣ್ಣನೆಯ ಗಾಳಿಯು ಅವಳ ಮುಖಕ್ಕೆ ಬೀಸಿತು. ಆದರೆ ಅವಳ ಹೃದಯವು ನಂಬಿಕೆಯ ಉಷ್ಣತೆಯಿಂದ ಉರಿಯುತ್ತಿತ್ತು. ಮಸೀದಿಯ ಮುಖ್ಯ ದ್ವಾರಕ್ಕೆ ತಲುಪಿದಾಗ ಆಕ್ರಮಣಕಾರಿ ಸೈನಿಕರು ಅಲ್ಲಿಯೇ ನೆಲೆಸಿದ್ದರು. ಮಹಿಳೆಯರನ್ನು ಮತ್ತೆ ಪ್ರವೇಶ ನಿರಾಕರಿಸುತ್ತಿದ್ದರು. ಅಮೀನಾ ಒಬ್ಬ ಸೈನಿಕನೊಂದಿಗೆ ಮೃದುವಾಗಿ ಕೋರಿದಳು, ದಯವಿಟ್ಟು ಪ್ರಾರ್ಥಿಸಲು ಸ್ವಲ್ಪ ಸಮಯ ಅನುಮತಿಸಿ. ಆದರೆ ಸೈನಿಕನು ಅವಳನ್ನು ಅವಜ್ಞೆಯಿಂದ ನೋಡಿ ಕ್ರೂರವಾಗಿ ಉತ್ತರಿಸಿದನು, ಇಲ್ಲ, ಮನೆಗೆ ಹಿಂದಿರುಗಿ. ಆದರೂ ಅಮೀನಾ ಬಿಟ್ಟುಕೊಡಲಿಲ್ಲ. ಅಕ್ಸಾ ವಿಶಾಲವೆಂದು ಮತ್ತು ಸೈನಿಕರ ಗಮನಕ್ಕೆ ಬಾರದ ಮೂಲೆಗಳಿರಬಹುದೆಂದು ಅವಳಿಗೆ ತಿಳಿದಿತ್ತು. ಮೌನವಾಗಿ ಅವಳು ಹಾದುಹೋದಳು. ಮಸೀದಿಯ ಒಂದು ಏಕಾಂತ ಪೂರ್ವ ಭಾಗಕ್ಕೆ ತಲುಪಿದಳು. ಅಲ್ಲಿಯೇ ಅವಳು ನಿಂತಳು, ಪ್ರಾರ್ಥಿಸಲು ಸಿದ್ಧಳಾದಳು. ಮಲಕರು ಅವಳನ್ನು ಸುತ್ತುವರೆದು ನಿಂತಂತೆ ಭಾಸವಾಯಿತು. ಅವಳು ಕೈಗಳನ್ನು ಎತ್ತಿ ತಕ್ಬೀರ್ನಿಂದ ಪ್ರಾರಂಭಿಸಿದಳು. ಆಳವಾದ ಭಕ್ತಿಯೊಂದಿಗೆ ಮತ್ತು ವಿನಯದೊಂದಿಗೆ ಪ್ರಾರ್ಥನೆಯನ್ನು ಆರಂಭಿಸಿದಳು. ಲೋಕವೆಲ್ಲ ಮೌನವಾಗಿದ್ದಂತೆ. ಆದರೆ ಅದು ಸಂಪೂರ್ಣ ಸುರಕ್ಷಿತವಾಗಿರಲಿಲ್ಲ. ಹಠಾತ್ತನೆ ಒಬ್ಬ ಯುವ ಇಸ್ರೇಲ್ ಸೈನಿಕನು ಒಂದು ಗೋಡೆಯ ಹಿಂದಿನಿಂದ ಕಾಣಿಸಿಕೊಂಡನು. ಕೋಪದಿಂದ ಕೂಗಿದನು, ಪ್ರಾರ್ಥನೆ ನಿಷೇಧಿಸಲಾಗಿದೆ ಎಂದು ಹೇಳಲಿಲ್ಲವೇ? ಅವನು ತನ್ನ ವಾಕಿಟಾಕಿಯ ಮೂಲಕ ವರದಿ ಮಾಡಿದನು, ಪೂರ್ವ ಗೋಡೆಯ ಬಳಿ ಒಬ್ಬ ಮಹಿಳೆ ಪ್ರಾರ್ಥಿಸುತ್ತಿದ್ದಾಳೆ, ಎಲ್ಲರೂ ಶೀಘ್ರ ಬನ್ನಿ. ನಿಮಿಷಗಳಲ್ಲಿ ಹಲವು ಸೈನಿಕರು ಕಾಣಿಸಿಕೊಂಡರು. ಅವರು ಅಮೀನಾಳನ್ನು ಅಪಹಾಸ್ಯ ಮಾಡಿದರು. ಒಬ್ಬನು ಹೇಳಿದನು, ನಿನ್ನನ್ನು ಆದೇಶಗಳನ್ನು ಪಾಲಿಸದ್ದಕ್ಕೆ ಪಾಠ ಕಲಿಸೋಣ. ಮತ್ತೊಬ್ಬನು ತನ್ನ ಕಮಾಂಡರ್ನು ನೋಡಿ ಹೇಳಿದನು, ಬೆಲ್ಜಿಯನ್ ನಾಯಿಗಳನ್ನು ಅವಳ ಮೇಲೆ ಬಿಡೋಣ, ಹೀಗೆ ಇತರರು ಪಾಠ ಕಲಿಯಲಿ. ತರಬೇತಿ ಪಡೆದ ನಾಯಿಗಳನ್ನು ತಂದರು, ಮಾರಕವಾದ ಕ್ರೂರವಾದ ಹಿಂಸೆಗಾಗಿ ತರಬೇತಿ ಪಡೆದದ್ದು.
ಅವುಗಳ ಕಣ್ಣುಗಳು ಬೆಂಕಿಯಂತೆ ಉರಿಯುತ್ತಿದ್ದವು. ಹಲ್ಲುಗಳನ್ನು ಬಿಚ್ಚಿ ಅಮೀನಾಳನ್ನು ಕೀಳಲು ಸಿದ್ಧವಾಗಿದ್ದವು. ಕಮಾಂಡರ್ ಬೆರಳನ್ನು ಎತ್ತಿ ಆದೇಶಿಸಿದನು, ಅವಳನ್ನು ಆಕ್ರಮಿಸಿ. ಅದೇ ಕ್ಷಣದಲ್ಲಿ ಅಮೀನಾ ತನ್ನ ಪ್ರಾರ್ಥನೆಯನ್ನು ಮುಗಿಸಿದಳು. ಆದರೆ ಅವಳು ಓಡಲಿಲ್ಲ. ಬದಲಿಗೆ ಅವಳು ಕಣ್ಣುಗಳನ್ನು ಮುಚ್ಚಿ ಕೈಗಳನ್ನು ಆಕಾಶಕ್ಕೆ ಎತ್ತಿ ಪ್ರಾರ್ಥಿಸಿದಳು. ಓ ಅಲ್ಲಾಹು, ನೀನೇ ನನ್ನ ಆಶ್ರಯ, ನೀನೇ ನನ್ನ ರಕ್ಷಕ. ನಿನ್ನ ಸಹಾಯದೊಂದಿಗೆ ನಾನು ಹೋರಾಡುತ್ತೇನೆ. ನಿನ್ನ ಹೆಸರಿನಲ್ಲಿ ನಾನು ನಿಲ್ಲುತ್ತೇನೆ. ನನ್ನನ್ನು ಬಿಟ್ಟು ಹೋಗಬೇಡ. ನಂತರ ಒಂದು ಅದ್ಭುತ ಸಂಭವಿಸಿತು. ನಿಮಿಷಗಳ ಹಿಂದೆ ಕೋಪದಿಂದ ರೋಷಗೊಂಡಿದ್ದ ನಾಯಿಗಳು ಹಠಾತ್ತನೆ ನಿಂತವು. ಅವು ಮುಂದೆ ಹೆಜ್ಜೆ ಇಡಲಿಲ್ಲ. ಬದಲಿಗೆ ಅವು ಮೌನವಾಗಿ ಕುಳಿತವು. ನಂತರ ಬಂದದ್ದು ಒಂದು ಅದ್ಭುತಕರ ದೃಶ್ಯವಾಗಿತ್ತು. ನಾಯಿಗಳು ಆಕಾಶಕ್ಕೆ ನೋಡಿದವು, ಇತರರಿಗೆ ಕೇಳದ ಏನೋ ಕೇಳುತ್ತಿರುವಂತೆ. ನಂತರ ಅವು ವಿಚಿತ್ರವಾಗಿ ವರ್ತಿಸಲು ಆರಂಭಿಸಿದವು. ಒಂದು ನಾಯಿ ರುಕುವಲ್ಲಿ ಬಗ್ಗಿ ನಂತರ ಸುಜೂದ್ಗೆ ಹೋಯಿತು. ಮತ್ತೊಂದು ಅದೇ ರೀತಿ ಮಾಡಿತು. ಎಲ್ಲರೂ ಆ ದೃಶ್ಯದಿಂದ ಆಘಾತಗೊಂಡರು. ಆ ಕ್ರೂರವಾದ ಭಯವಿಲ್ಲದ ನಾಯಿಗಳು ಈಗ ಅಮೀನಾಳಂತೆ ಸುಜೂದ್ ಮಾಡುತ್ತಿವೆ. ಸೈನಿಕರು ಸ್ತಬ್ಧರಾದರು. ಅವರಿಗೆ ತಮ್ಮ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಒಬ್ಬನು ಮಂತ್ರಿಸಿದನು, ಇದು ಯಾವುದೋ ಮಂತ್ರವಾದವೇ? ಮತ್ತೊಬ್ಬನು ಭಯದೊಂದಿಗೆ ಮತ್ತು ವಿಸ್ಮಯದೊಂದಿಗೆ ನಡುಗಲು ಆರಂಭಿಸಿದನು. ಕಮಾಂಡರ್ ಮತ್ತೆ ಆಕ್ರಮಣ ಆದೇಶ ನೀಡಲು ಪ್ರಯತ್ನಿಸಿದನು. ಆದರೆ ಈ ಬಾರಿ ನಾಯಿಗಳು ಪಾಲಿಸಲಿಲ್ಲ. ಬದಲಿಗೆ ಸೈನಿಕರು ಸಮೀಪಿಸಿದಾಗ ನಾಯಿಗಳು ಅವರ ಕಡೆಗೆ ತಿರುಗಿ ಕ್ರೂರವಾಗಿ ಗರ್ಜಿಸಿ ಅವರನ್ನು ಓಡಿಸಿದವು. ಭಯಾನಕವಾದ ಆದರೆ ಅವಿಶ್ವಸನೀಯ ದೃಶ್ಯವೊಂದು ನಡೆಯಿತು. ಅಮೀನಾಳ ಮೇಲೆ ಬಿಟ್ಟ ನಾಯಿಗಳು ಈಗ ಆಕ್ರಮಣಕಾರರನ್ನು ಓಡಿಸುತ್ತಿವೆ. ನಗರವೆಲ್ಲ ಅರಾಜಕತ್ವ ಹರಡಿತು. ಸೈನಿಕರು ಭಯದೊಂದಿಗೆ ಓಡಿದರು. ನಾಯಿಗಳು ಅವರ ಹಿಂದೆ ಗರ್ಜಿಸಿದವು. ಕೆಲವರು ಅಡಚಣೆಗೊಳಗಾಗಿ ಬಿದ್ದರು. ಇತರರು ಸೈನಿಕ ವಾಹನಗಳಲ್ಲಿ ಏರಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಅಷ್ಟರಲ್ಲಿ ಅಮೀನಾ ತನ್ನ ಸುಜೂದ್ನಿಂದ ಶಾಂತವಾಗಿ ಎದ್ದಳು, ಏನೂ ಸಂಭವಿಸದಂತೆ. ಅವಳ ಪ್ರಾರ್ಥನೆಯು ಅಡಚಣೆಯಿಲ್ಲದೆ ಮುಂದುವರಿಯಿತು. ಸುದ್ದಿ ನಗರವೆಲ್ಲ ಬೆಂಕಿಯಂತೆ ಹರಡಿತು. ಜನರು ಕೂಗಿ ಹೇಳಿದರು, ಒಬ್ಬ ಮಹಿಳೆ ಪ್ರಾರ್ಥನೆಯಲ್ಲಿ ನಿಂತಳು, ಕ್ರೂರ ನಾಯಿಗಳು ಅವಳೊಂದಿಗೆ ಬಗ್ಗಿದವು. ಅವಳನ್ನು ಭಯಪಡಿಸಿ ಪಾಠ ಕಲಿಸಲು ಪ್ರಯತ್ನಿಸಿದವರು ತಾವೇ ಪಾಠ ಕಲಿತರು. ಇದರ ನಂತರ ಒಬ್ಬ ಸೈನಿಕನು ಅಲ್ ಅಕ್ಸಾದಲ್ಲಿ ಪ್ರಾರ್ಥಿಸುವ ಮಹಿಳೆಯರನ್ನು ಅಡಚಣೆ ಮಾಡಲು ಧೈರ್ಯ ಮಾಡಲಿಲ್ಲ. ಕೆಲವರು ರಾತ್ರಿ ಮಸೀದಿಯ ಬಳಿ ಹೋಗಲು ಸಹ ಭಯಪಟ್ಟರು, ಆ ನಾಯಿಗಳು ಮತ್ತೆ ಕಾಣಿಸಿಕೊಳ್ಳುತ್ತವೆಯೇ ಎಂದು ಭಯಪಟ್ಟು. ಅಮೀನಾ ಕೇವಲ ಒಬ್ಬ ಮಹಿಳೆಯಾಗಿದ್ದಳು, ಅಲ್ಲಾಹುವಿನ ಭವನದಲ್ಲಿ ಪ್ರಾರ್ಥಿಸಲು ಬಯಸಿದ್ದು. ಆದರೆ ಅವಳ ನಂಬಿಕೆಯು ಅವಳನ್ನು ಒಂದು ಶಕ್ತಿಯನ್ನಾಗಿ ಬದಲಾಯಿಸಿತು, ಯಾವ ಆಯುಧಕ್ಕೂ ಸೋಲಿಸಲು ಸಾಧ್ಯವಿಲ್ಲದ್ದು. ಅಲ್ಲಾಹುವಿನಲ್ಲಿ ಆಶ್ರಯಿಸುವವನಿಗೆ ಅವನು ಸಹಾಯಕನು ಮತ್ತು ರಕ್ಷಕನು ಎಂದು ಅವಳಿಗೆ ತಿಳಿದಿತ್ತು.
ಅಲ್ಲಾಹು ಒಂದು ವಿಷಯವನ್ನು ಬಯಸಿದಾಗ ಅವನು ಆಗು ಎಂದು ಹೇಳುತ್ತಾನೆ, ಅದು ಆಗುತ್ತದೆ. ಈ ಸಂಭವವು ಅಲ್ ಅಕ್ಸಾದ ಗೋಡೆಗಳಲ್ಲಿ ಒಂದು ಜೀವಂತ ಸಾಕ್ಷಿಯಾಗಿ ದಾಖಲಾಗಿತು. ಈ ಕಥೆಯು ನಂಬಿಕೆಯು ಸಂಕೋಲೆಗಳಿಗಿಂತ ಶಕ್ತಿಯುತವೆಂದು ಸಾಬೀತುಪಡಿಸುತ್ತದೆ. ಅಲ್ಲಾಹು ತನ್ನ ಅತ್ಯಂತ ವಿನಯವಂತ ಅಡಿಮೆಯನ್ನು ಸಹ ಅದ್ಭುತಗಳೊಂದಿಗೆ ಆಶೀರ್ವದಿಸುತ್ತಾನೆ, ಶಕ್ತಿಶಾಲಿಗಳನ್ನು ವಿಸ್ಮಯದಲ್ಲಿ ಮುಳುಗಿಸುತ್ತಾನೆ. ಸಂಭವದ ನಂತರ ನಗರದ ಮೇಲೆ ಒಂದು ರಹಸ್ಯಮಯ ಮೌನ ಹರಡಿತು. ಸೈನಿಕರು ಭಯದೊಂದಿಗೆ ಓಡಿಹೋಗಿದ್ದರು. ಒಂದು ಕಾಲದಲ್ಲಿ ಕ್ರೂರವಾಗಿದ್ದ ನಾಯಿಗಳು ಅಮೀನಾಳ ಬಳಿ ನಿಷ್ಠಾವಂತ ರಕ್ಷಕರಂತೆ ಹಿಂದಿರುಗಿದವು. ಅಮೀನಾ ತನ್ನ ಪ್ರಾರ್ಥನೆಯನ್ನು ಮುಗಿಸಿ ಎದ್ದಳು. ನಾಯಿಗಳು ಅವಳನ್ನು ಸುತ್ತುವರೆದು ನಿಂತವು, ಅವಳ ಮುಂದಿನ ಆದೇಶಕ್ಕಾಗಿ ಕಾಯುತ್ತಿರುವಂತೆ. ಸಂಭವಿಸಿದ್ದನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಅವಳಿಗೆ ಸಾಧ್ಯವಾಗಲಿಲ್ಲ, ಆದರೆ ಅವಳ ಹೃದಯವು ಮಂತ್ರಿಸಿತು. ಅಲ್ಲಾಹು ತಾನೇ ಅವಳ ಬಳಿಯಲ್ಲಿದ್ದನು. ಅವಳು ಮಸೀದಿಯ ದ್ವಾರಕ್ಕೆ ನಿಧಾನವಾಗಿ ನಡೆದಳು, ನಾಯಿಗಳು ಅವಳ ಹಿಂದೆ ನೆರಳುಗಳಂತೆ. ದೂರದಿಂದ ಸಂಭವವನ್ನು ನೋಡಿದವರು ಮುಂದೆ ಬಂದರು ಈ ಅಸಾಧಾರಣ ಮಹಿಳೆಯಿಂದ ಆಶೀರ್ವಾದ ಪಡೆಯಲು. ಒಬ್ಬ ಹಿರಿಯ ಪಂಡಿತನು ವಿಸ್ಮಯದೊಂದಿಗೆ ಕೇಳಿದನು, ಯಾರು ನೀನು ಸಹೋದರಿ? ನಾಯಿಗಳೊಂದಿಗೆ ಇದನ್ನು ಹೇಗೆ ಮಾಡಿದೆ? ಅವಳು ಮೃದುವಾಗಿ ಉತ್ತರಿಸಿದಳು, ನಾನು ಕೇವಲ ದುರ್ಬಲ ಅಡಿಮೆ ಮಾತ್ರ. ನಾನು ಅಲ್ಲಾಹುವಿನಲ್ಲಿ ಆಶ್ರಯಿಸಿದೆ, ಅವನು ನನ್ನ ಸಹಾಯಕನಾಗಿದ್ದನು. ಸಮೀಪದ ಬೇಸ್ನಲ್ಲಿ ಪ್ರತೀಕಾರವನ್ನು ಯೋಜಿಸಲಾಗುತ್ತಿತ್ತು. ಸೋತ ಸೈನಿಕರು ಒಟ್ಟುಗೂಡಿದರು, ಅವರ ಕಣ್ಣುಗಳಲ್ಲಿ ಭಯ, ಆದೇಶಗಳಿಗಾಗಿ ಕಾಯುತ್ತಿರುವರು. ಅಧಿಕಾರಿಯು ಕೂಗಿ ಹೇಳಿದನು, ಈ ಮಹಿಳೆ ಅವಳು ಒಬ್ಬ ಮಂತ್ರವಾದಿನಿ. ಜನರನ್ನು ನಮ್ಮ ವಿರುದ್ಧ ತಿರುಗಿಸುವ ಮುಂಚೆ ಅವಳನ್ನು ತಡೆಯಬೇಕು. ಅವರು ಒಬ್ಬ ವೇಷಧಾರಿ ಸೈನಿಕನನ್ನು ಅಮೀನಾಳನ್ನು ಗೂಢಚಾರ ಮಾಡಲು ಕಳುಹಿಸಿದರು. ಅವಳು ಜೆರುಸಲೇಂನ ಒಂದು ಮಾರ್ಗದಲ್ಲಿ ತನ್ನ ಅನಾರೋಗ್ಯದ ಪತಿ ಮತ್ತು ಸಣ್ಣ ಮಗನೊಂದಿಗೆ ವಾಸಿಸುತ್ತಿರುವುದನ್ನು ಕಂಡುಹಿಡಿದರು. ಯೋಜನೆಯು ಸ್ಪಷ್ಟವಾಗಿತ್ತು. ಮುಂದಿನ ರಾತ್ರಿ ಕತ್ತಲೆಯ ಮರೆಯಲ್ಲಿ ಆಕ್ರಮಿಸಿ, ಯಾರೂ ಗಮನಿಸದಾಗ. ರಾತ್ರಿ ಹೊತ್ತು ಪತಿಯನ್ನು ನೋಡಿಕೊಳ್ಳುತ್ತಿರುವಾಗ ಅಮೀನಾ ಕಿಟಕಿಯ ಮೂಲಕ ಸಮೀಪಿಸುವ ನೆರಳುಗಳನ್ನು ಗಮನಿಸಿದಳು. ಅವಳ ಹೃದಯವು ವೇಗವಾಗಿ ಬಡಿದುಕೊಂಡಿತು, ಆದರೆ ಅಲ್ಲಾಹುವಿನ ಮಾತುಗಳನ್ನು ನೆನಪಿಸಿಕೊಂಡಳು. ಅಲ್ಲಾಹುವನ್ನು ಭಯಪಡುವವನಿಗೆ ಅವನು ಒಂದು ಮಾರ್ಗವನ್ನು ಮಾಡುತ್ತಾನೆ. ಅವಳು ಮಗನ ಕೋಣೆಗೆ ಓಡಿದಳು, ಮಂತ್ರಿಸಿದಳು, ಮಗನೇ, ಸೈನಿಕರು ಬರುತ್ತಿದ್ದಾರೆ. ನೆರೆಯ ಮನೆಗೆ ಓಡು. ಹುಡುಗ ತಪ್ಪಿಸಿಕೊಂಡನು. ಅಷ್ಟರಲ್ಲಿ ಸೈನಿಕರು ಬಾಗಿಲನ್ನು ಒಡೆದು ಒಳಗೆ ಬಂದು ಕೂಗಿದರು, ಮಂತ್ರವಾದಿನಿ ಅಮೀನಾ ಎಲ್ಲಿದ್ದಾಳೆ? ನಂತರ ಅಲ್ಲಾಹುವಿನ ಅದ್ಭುತಕರ ಶಕ್ತಿಯು ಮತ್ತೆ ಕಾಣಿಸಿಕೊಂಡಿತು, ಈ ಬಾರಿ ಹೆಚ್ಚು ಭಯಾನಕವಾಗಿ. ಅಮೀನಾ ದೃಢವಾಗಿ ನಿಂತಳು, ಘೋಷಿಸಿದಳು, ನನ್ನ ಏಕ ಅಪರಾಧವು ಅಲ್ಲಾಹುವಿನ ಭವನದಲ್ಲಿ ಪ್ರಾರ್ಥಿಸಲು ಬಯಸುವುದು. ನಾಯಕನು ಅಪಹಾಸ್ಯ ಮಾಡಿದನು, ನಿನ್ನ ನಾಯಿಗಳು ಇಂದು ನಿನ್ನನ್ನು ರಕ್ಷಿಸುವುದಿಲ್ಲ.
ಅವರು ಕ್ರೂರ ನಾಯಿಗಳಿಂದ ತುಂಬಿದ ಒಂದು ಬುಟ್ಟಿಯನ್ನು ಹೊರತೆಗೆದರು. ನಾಯಿಗಳನ್ನು ಬಿಟ್ಟರು, ಆದರೆ ಹಠಾತ್ತನೆ ನಿಂತವು, ಅಲ್ಲಾಹುವನ್ನು ಸ್ತುತಿಸುವಂತೆ ಒಂದು ಲಯದಲ್ಲಿ ಗರ್ಜಿಸಲು ಆರಂಭಿಸಿದವು. ನಂತರ ದೈವಿಕ ಕೋಪದೊಂದಿಗೆ ಅವು ಸೈನಿಕರ ಕಡೆಗೆ ಜಿಗಿದವು, ಅಲ್ಲಾಹುವಿನ ಪ್ರತೀಕಾರವನ್ನು ನಡೆಸುವಂತೆ. ಒಂದು ನಾಯಿ ಒಬ್ಬ ಸೈನಿಕನ ಮೇಲೆ ಜಿಗಿದು ಅವನ ಆಯುಧವನ್ನು ಕಸಿದುಕೊಂಡಿತು. ಭಯಪಟ್ಟ ಸೈನಿಕರು ಕೂಗಿದರು, ಇವು ನಾಯಿಗಳಲ್ಲ, ಆಕಾಶದ ಸೈನಿಕರು. ನೆರೆಯವರು ಕೋಲುಗಳು ಮತ್ತು ಕಲ್ಲುಗಳೊಂದಿಗೆ ಓಡಿಬಂದರು. ಒಬ್ಬನು ಕೂಗಿದನು, ಅವಳನ್ನು ಬಿಟ್ಟು ಬಿಡಿ, ಈ ಮನೆಯನ್ನು ಬಿಟ್ಟು ಹೋಗಿ. ಸೈನಿಕರು ಓಡಿಹೋದರು, ನಾಯಿಗಳನ್ನು ಬಿಟ್ಟು ನೆರಳುಗಳಲ್ಲಿ ಅದೃಶ್ಯರಾದರು. ಆ ರಾತ್ರಿಯಿಂದ ಅಮೀನಾ ಜೆರುಸಲೇಂನ ಜನರ ನಡುವೆ ನಾಯಿಗಳು ಅವಳೊಂದಿಗೆ ಸುಜೂದ್ ಮಾಡಿದವಳೆಂದು ತಿಳಿದುಬಂದಳು. ಅವಳ ಕಥೆಯು ಶೀಘ್ರವಾಗಿ ಹರಡಿತು. ಹಲವು ಸೈನಿಕರು ಮುಸುಕು ಧರಿಸಿದ ಮಹಿಳೆಯರನ್ನು ನೋಡಿದರೆ ನಡುಗುತ್ತಿದ್ದರು, ಅದು ಅವಳೇನೋ ಎಂದು ಯೋಚಿಸಿ. ಆದರೆ ಅಮೀನಾ ಪ್ರಸಿದ್ಧಿಯನ್ನೋ ಅಥವಾ ಪ್ರತೀಕಾರವನ್ನೋ ಬಯಸಲಿಲ್ಲ. ಅವಳ ಏಕಬಯಕೆಯು ಅಕ್ಸಾ ಮಸೀದಿಯಲ್ಲಿ ಶಾಂತವಾಗಿ ಪ್ರಾರ್ಥಿಸುವುದು. ಅದರ ನಂತರ ಒಬ್ಬ ಸೈನಿಕನೂ ಅವಳನ್ನು ಅಡಚಣೆ ಮಾಡಲಿಲ್ಲ. ವಾಸ್ತವವಾಗಿ ಕೆಲವರು ಅವಳನ್ನು ನೋಡಿದರೆ ಒತುಂಗಿ ನಿಂತರು, ಯಾವುದೋ ಅದೃಶ್ಯ ಶಕ್ತಿಯನ್ನು ಭಯಪಟ್ಟು. ಅವಳೊಂದಿಗೆ ಸುಜೂದ್ ಮಾಡಿದ ನಾಯಿಗಳು ಆ ಪ್ರದೇಶದಲ್ಲಿ ಮುಂದುವರಿದವು. ರಾತ್ರಿ ಮುಳುವನು ಅವಳ ಮನೆಯನ್ನು ಕಾವಲು ನಿಂತವು. ಅವು ಅವಳ ಸಂರಕ್ಷಣಕ್ಕಾಗಿ ನಿಯೋಜಿಸಲ್ಪಟ್ಟ ಸೃಷ್ಟಿಗಳಂತೆಯೇ ಇದ್ದವು. ಅಮೀನಾ ಪ್ರತಿದಿನ ಅಕ್ಸಾ ಮಸೀದಿಗೆ ಪ್ರಾರ್ಥಿಸಲು ಹೋಗುತ್ತಿದ್ದಳು. ಅವಳು ಜೆರುಸಲೇಂ ಸ್ವತಂತ್ರವಾಗಲಿ, ಆಕ್ರಮಣಕಾರರ ಯೋಜನೆಗಳು ಅವರ ಮೇಲೆಯೇ ತಿರುಗಿ ಬರಲಿ ಎಂದು ಅಲ್ಲಾಹುವಿಗೆ ಪ್ರಾರ್ಥಿಸುತ್ತಿದ್ದಳು. ನಂಬಿಕೆಯು ಅತ್ಯಂತ ದೊಡ್ಡ ಆಯುಧವಾಗಿದೆ. ಅಲ್ಲಾಹುವಿನಲ್ಲಿ ಆಶ್ರಯಿಸುವವನಿಗೆ ಅವನು ಸಾಕು. ನಮ್ಮೆಲ್ಲರೂ ಒಟ್ಟಿಗೆ ಹೇಳೋಣ, ಅಲ್ಹಮ್ದುಲಿಲ್ಲಾ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.